ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮನೆಯೊಳಗಿರ್ತಕ್ಕಂಥ ಒಂದು ಸಣ್ಣ ಕಡಾಯಿ, ಅಂದರೆ ನಾವು ಒಗ್ಗರಣೆಗೆಲ್ಲ ಚಟ್ನಿಗೆ ತಡ್ಕ ಕೊಡ್ತಿರ್ತೀವಲ್ಲ, ಆ ಕಡಾಯಿನ ಬಳಸ್ಕೊಂಡು ಈ ರೀತಿ ಬನ್ ರೀತಿ ಒಳಗಿರ್ತಕ್ಕಂಥ ಬನ್ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್ ಆಗಿರ್ತದೆ ನೋಡಿ. ಒಳಗಡೆಯಿಂದನೂ ಮಲ್ಲಿಗೆ ಹೂವಿನ ರೀತಿ ಒಳಗೆ ಅರಳ್ಕೊಂಡಿರ್ತಕ್ಕಂಥ ಬನ್ ದೋಸೆ ನಾವು ಸಿಂಪಲ್ಲಾಗಿ ಮನೆ ಒಳಗೆ ಮಾಡ್ಕೊಳ್ಬೋದು. ಈ ದೋಸೆನ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಟ್ಟೆ ತಿಂತಾರೆ. ಯಾಕಂದರೆ ರುಚಿ ಕೂಡ ಹಾಗೆ ಇರ್ತದೆ, ಹೊರಗಡೆಯಿಂದ ನೋಡಲಿಕ್ಕೆ ಹಾಗೆ ಒಳಗಡೆಯಿಂದನೂ ಅಷ್ಟೇ ಪರ್ಫೆಕ್ಟಾಗಿ ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ಈ ದೋಸೆನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ನೀಟಾಗಿ ಸಿಡಿಸ್ಕೊಳ್ಳಿ, ಯಾಕಂದರೆ ನೀಟಾಗಿ ಸಿಡಿಲಿಲ್ಲ ಅಂತಂದರೆ ಟೇಸ್ಟ್ನ ಹಾಳು ಮಾಡ್ತದೆ. ಹಾಗಾಗಿ ಒಂದು ಅರ್ಧ ಸ್ಪೂನು ಸಾಸಿವೆ ಸಿಡ್ದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಎರಡನ್ನು ನೀಟಾಗಿ ಸಿಡಿಸ್ಕೊಂಡಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ. ಕಡಲೆಬೇಳೆನ ನಾರ್ಮಲಾಗಿ ಕೆಂಪಾಗೋವರೆಗೂ ನಾವು ಹುರ್ಕೊಳ್ಳಬೇಕು. ನೋಡಿ, ಈ ರೀತಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಕಡ್ಡಿ ಕರಿಬೇವನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ಪೇಸ್ಟ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೂ ಹುರ್ಕೋಬೇಕಾಗ್ತದೆ. ನೋಡಿ, ಈ ರೀತಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡಿದ್ದಾಗಿದೆ. ಈ ಟೈಮ್ ಒಳಗೆ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಂಡು ಬಿಡೋಣ. ಯಾಕಂದರೆ ಕಡಾಯಿ ಕಾದಿರ್ತದಲ್ಲ, ಬಿಟ್ವಿ ಅಂದರೆ ಸೀದು ಹೋಗ್ತದೆ. ಹಾಗಾಗಿ ಈ ರೀತಿ ಬಾಡಿಸ್ಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಬಿಟ್ಬಿಡೋಣ. ಈ ಸೈಡಲ್ಲಿ ಜಾರಿಗೆ ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೆ. ನೋಡಿ, ಉಪ್ಪಿಟ್ಟು ರವೆ ಅಲ್ಲ, ನಾರ್ಮಲಾಗಿ ನಾವು ಬನ್ಸಿ ರವೆ ಬಳಸ್ತೀವಲ್ಲ ಅದೆಲ್ಲ, ಚಿರೋಟಿ ರವೆ, ಸಣ್ಣಾಗಿರ್ತಕ್ಕಂಥ ಚಿರೋಟಿ ರವೆ ತೊಗೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಯಾವ ಕಪ್ಪಿಂದ ನೀವು ರವೆ ತೊಗೊಂಡಿರ್ತೀರಿ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಳ್ಳಿ. ಹುಳಿ ಮೊಸರಾಗಿದ್ದರೆ ಉತ್ತಮ, ಇಲ್ಲ ಅಂತಂದರೆ ಪರವಾಗಿಲ್ಲ, ನಾರ್ಮಲ್ ಆಗಿರೋದನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕ್ಕೋಬೇಕಾಗ್ತದೆ. ಹಾಗೆ ಮೊಸರು ಹಾಕ್ಕೊಂಡಾದಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಒಂದು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳಿ. ಅಕಸ್ಮಾತ್ ಕ್ವಾಂಟಿಟಿ ಭಾಳ ಆಗಿತ್ತು ಅಂತಂದ್ರೆ ಒಂದು ಆರು ಸ್ಪೂನ್ ಅಥವಾ ಐದು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕಾಗ್ತದೆ. ರವೆ ಕಂಪ್ಲೀಟಾಗಿ ಸಣ್ಣಾಗಿರಬೇಕು, ಆ ರೀತಿ ಒಳಗೆ ರುಬ್ಕೊಳ್ಳೋಣ. ನೋಡಿ, ಈಗ ರುಬ್ಕೊಂಡಿದ್ದಾಗದ ತೋರಿಸ್ತೀನಿ ಯಾವ ರೀತಿ ರುಬ್ಬಿರಬೇಕು ಅಂದರೆ. ನೋಡಿ, ದೋಸೆ ಹಿಟ್ಟಿನಕ್ಕಿಂತ ಸಣ್ಣಾಗಿರಬೇಕು. ನಾರ್ಮಲಾಗಿ ನಾವು ದೋಸೆ ಹಿಟ್ಟು ಮಾಡಿರ್ತೀವಲ್ಲ, ಅದಕ್ಕಿಂತ ಸಣ್ಣಾಗಿ ರುಬ್ಕೊಂಡು ಇಟ್ಕೊಳ್ಬೇಕು. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ ನೋಡಿ. ಈ ರೀತಿ ಹಾಕ್ಕೊಳ್ಳಿ. ಹಾಗೆ ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ, ತೀರ ತೆಳುವಾಗಬಾರ್ದು. ದೋಸೆ ಹಿಟ್ಟಿಗೆ ನಾವು ಮಾಡಿರ್ತೀವಲ್ಲ ಆ ರೀತಿ ಒಳಗಾಗಿರಬಾರ್ದು. ಒಂದು ಸ್ವಲ್ಪ ಪಡ್ಡಿನ ಹಿಟ್ಟಿನ ಹದದೊಳಗಿತ್ತು ಅಂದರೆ ಉತ್ತಮ. ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾರ್ ತೊಳೆದಿರೋ ನೀರಷ್ಟೇ ಸೇರಿಸ್ಕೊಂಡಿದ್ದೀನಿ. ಈಗ ತಣ್ಣಗಾಗಿತ್ತು, ನಾವು ಮಾಡಿಟ್ಟಿರ್ತಕ್ಕಂಥ ಒಗ್ಗರಣೆ ಹಾಕಿ ಕೂಡ ತಣ್ಣಗಾಗಿತ್ತು, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ತಣ್ಣಗಾದ್ಮೇಲೆ ಸೇರಿಸ್ಕೊಳ್ಳಿ. ಎಲ್ಲನೂ ಕಂಪ್ಲೀಟಾಗಿ ಹಾಕ್ಕೊಂಡು ಒಂದ್ಸರಿ ಕೈ ಆಡಿಸ್ಕೋಬೇಕಾಗ್ತದೆ. ಅದಕ್ಕೂ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಉಪ್ಪು ಸೇರಾದಮೇಲೆ ಉಪ್ಪು ಸೇರಿಸ್ಕೊಂಡಾದಮೇಲೆ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಕೊಟ್ಟಿರ್ತಕ್ಕಂಥ ತಡ್ಕ ಹಿಟ್ಟು ನೀಟಾಗಿ ಕಲ್ತ್ಕೋಬೇಕು ನೋಡಿ. ಈ ರೀತಿ ಕೈ ಆಡಿಸ್ಕೊಳ್ಳಿ. ಹಿಟ್ಟು ನೆನಪಿರಲಿ, ಸ್ವಲ್ಪ ಗಟ್ಟಿ ಒಳಗೆ ಇರಬೇಕು. ನಾವು ದೋಸೆ ಹಿಟ್ಟು ಅಂದ ತಕ್ಷಣ ದೋಸೆ ಹಿಟ್ಟಿನ ಲೆಕ್ಕಕ್ಕೆ ಇರಬಾರ್ದು, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಇದು ಮತ್ತೆ ಗಟ್ಟಿ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಆಲ್ರೆಡಿ ನಾವು ರವೆನ ಸಣ್ಣ ಮಾಡಿರ್ತೀವಿ. ಹಾಗಾಗಿ ನೀರನ್ನ ಹಾಕ್ಕೊಳ್ಳೋಕ್ಕೂ ಮುಂಚೆನೇ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕಾದ್ಮೇಲೆ ಒಂದ್ಸಲ ನೀಟಾಗಿ ಕೈಯಾಡಿಸ್ಕೋಬೇಕು. ಕೊಟ್ಟಿರ್ತಕ್ಕಂಥ ತಡ್ಕ ಹಾಕಿರ್ತಕ್ಕಂಥದ್ದು ಎಲ್ಲನೂ ಕಂಪ್ಲೀಟಾಗಿ ಹೊಂದ್ಕೊಳ್ಳೋ ರೀತಿ ಒಳಗೆ. ಈ ಟೈಮ್ ಒಳಗೆ ನೀವು ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಈಗ ಇದು ಒಂದು ಇಪ್ಪತ್ತು ನಿಮಿಷ ನೆನ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ಮುಚ್ಚಿ ನೆನೆಯೋಕೆ ಇಟ್ಬಿಡೋಣ. ಒಂದು ಇಪ್ಪತ್ತು ನಿಮಿಷದ ಆಗಿತ್ತು, ಇಪ್ಪತ್ತು ನಿಮಿಷದ ನಂತರ ತೆಗೆದು ತೋರಿಸ್ತಿದ್ದೀನಿ ನೋಡಿ. ಹಿಟ್ಟೇನು ಉಬ್ಬಿರಲ್ಲ, ಬಟ್ ನಾವು ಮಾಡ್ತಕ್ಕಂಥ ಒಂದು ಬನ್ ಮಾತ್ರ ಕಂಪ್ಲೀಟಾಗಿ ಉಬ್ಕೊಂಡೇ ಬಂದಿರುತ್ತೆ ಬನ್ ರೀತಿ ಒಳಗೆ. ಹಾಗಾಗಿ ಈ ಹಿಟ್ಟು ಹುದುಗ್ ಬರೋದಿಲ್ಲ. ಇಪ್ಪತ್ತು ನಿಮಿಷದ ನಂತರ ನೀವು ಮಾಡ್ಕೊಳ್ಬೋದು. ಈಗ ಇನ್ಸ್ಟೆಂಟ್ ಆಗಿರೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಅಥವಾ ಅರ್ಧಕ್ಕಿಂತ ಕಡಿಮೆ ಸ್ವಲ್ಪ ಸೋಡಾ ಬಳಸ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸ್ಕಿಪ್ ಮಾಡಿದರೂ ಕೂಡ ಬನ್ ರೀತಿ ಒಳಗನ ನಾವು ಬನ್ ದೋಸೆನ ಮಾಡ್ಕೊಳ್ಬೋದು ನೋಡಿ. ಹಾಕಾದ್ಮೇಲೆ ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಳ್ತಿದ್ದೀನಿ. ಈನೋಕ್ಕಿಂತ ಅಡುಗೆ ಸೋಡಾನ ಒಂದು ಚಿಟಿಕೆ ಆದರೂ ಬಳಸ್ಕೊಂಡು ಮಾಡ್ಕೊಳ್ಳಿ. ಸೋಡಾ ಹಾಕಾದ್ಮೇಲೆ ಈ ರೀತಿ ನೀಟಾಗಿ ಕಲಿಸ್ಕೊಳ್ಬೇಕು. ಕನ್ಸಿಸ್ಟೆನ್ಸಿ ನೋಡ್ತಿದ್ದೀರಲ್ಲ, ಇದೇ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟಿರಬೇಕು. ಇದು ರೆಡಿ ಆಗ್ಯದ. ನಾನು ಈ ಸೈಡಲ್ಲಿ ಗ್ಯಾಸ್ ಮೇಲೆ ಒಗ್ಗರಣೆ ಕೊಡ್ತೀವಲ್ಲ, ಅದೇ ಅಂದರೆ ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೆ. ಇದು ಇಲ್ಲ ಅಂದರೆ ಪರವಾಗಿಲ್ಲ, ಕಡಾಯಿ ಇರುತ್ತದಲ್ಲ, ಅದಕ್ಕೆ ನೀವು ಈ ರೀತಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡು ಇದು ಇತ್ತು ಅಂದರೆ ಓಕೆ. ಒಂದು ಎರಡು ಸ್ಪೂನ್ ಮಾತ್ರ ಹಾಕಿದ್ದೀನಿ, ನಿಮ್ಗೆ ಬೇಡ ಅಂದರೆ ಒಂದು ಸ್ಪೂನ್ ಕೂಡ ಹಾಕ್ಕೊಳ್ಬೋದು. ಈಗ ಮಾಡಿಟ್ಟಿರ್ತಕ್ಕಂಥ ಹಿಟ್ಟನ್ನ ನಿಮ್ಗೆ ಯಾವ ಸೈಜ್ ಒಳಗೆ ಬೇಕು ಬನ್ ದೋಸೆ ಆ ಸೈಜ್ ಒಳಗೆ ಹಾಕ್ಕೊಳ್ರಿ. ನನ್ನ ಪ್ರಕಾರ ಇಷ್ಟೇ ಆದರೆ ಸಾಕು, ಅಂದರೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಜಾಸ್ತಿ ಹಿಟ್ಟು ಹಾಕ್ಬಿಟ್ರೆ ಒಳಗಡೆ ಬೆನ್ನಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಹಾಗಾಗಿ ಒಂದೂವರೆ ಸ್ಪೂನ್ ಹಿಟ್ಟು ಹಾಕಿ ಈ ರೀತಿ ಮೇಲ್ಗಡೆಯಿಂದ ಮುಚ್ಚಿ ಒಂದು ಮೀ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ್ಮೇಲೆ ತೆಗೆದು ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಮೇಲ್ಗಡೆಯಿಂದ ಹಿಟ್ಟು ಕಂಪ್ಲೀಟಾಗಿ ಬೆಂದ್ಕೊಂಡಿರ್ತದೆ. ಈಗ ತಿರುಚಿ ಹಾಕ್ಕೊಳ್ಳಿ ನೋಡಿ. ಕಲರ್ ನೋಡ್ತಿದ್ದೀರಿ, ಯಾವುದೇ ಸಕ್ಕರೆ ಬಳಸಿಲ್ಲ ಅಂತಂದರೂ ಕಲರ್ ಮಾತ್ರ ಯಾವ ರೀತಿ ಕೆಂಪಗೆ ಬಂದಿದೆ. ಹಾಗೆ ಇದು ಯಾವುದೇ ಕಾರಣಕ್ಕೂ ಈ ಸಣ್ಣ ತವಾನ ಹಿಡಿಯೋದಿಲ್ಲ, ಈ ಪ್ಯಾನ್ ನಾವು ಇಟ್ಟಿರ್ತಕ್ಕಂಥ ಪ್ಯಾನ ಹಿಡಿಯೋದಿಲ್ಲ ನೋಡಿ. ಈ ರೀತಿ ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ, ಹಿಡಿಯುತ್ತೆ ಅನ್ನೋ ಒಂದು ಟೆನ್ಷನ್ ನಿಮಗೆ ಬೇಡ.
ನೋಡಿ, ಬೇಕು ಅಂದರೆ ಎರಡು ಬದಿ ಒಳಗೆ ನೀವು ಎಣ್ಣೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಒಂದೇ ಸೈಡಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು. ನೋಡಿ, ಈ ರೀತಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಇದ್ದರೂ ಸಾಕು, ಇದು ಬಿಟ್ಕೊಳ್ಳೋ ಬಿಟ್ಕೊಂಡು ಬಿಡ್ತದೆ, ಹತ್ಕೊಳ್ಳೋದಿಲ್ಲ. ಪ್ರತಿ ಕೂಡ ಪ್ರತಿಯೊಂದು ಬನ್ ದೋಸೆ ಕೂಡ ಇದೇ ರೀತಿ ಒಳಗೆ ಪರ್ಫೆಕ್ಟಾಗಿ ಉಬ್ಕೊಂಡು ಬಂದಿರ್ತದೆ. ಸೋಡಾ ಹಾಕಿದರೆ ಮಾತ್ರ ಉಬ್ಬುತ್ತಾ ಅಂತೇನಿಲ್ಲ, ನೀವು ಸೋಡಾ ಬಳಸದೆ ಕೂಡ ಮಾಡ್ಕೊಳ್ಬೋದು. ಯಾಕಂದರೆ ಮೊಸರು ಹಾಕಿರೋದ್ರಿಂದ ಉಬ್ಕೊಂಡೇ ಬರ್ತದೆ. ಮಸ್ತ್ ಸ್ವಲ್ಪ ಸೋಡಾ ಹಾಕಿದರೆ ಹಗುರು ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಿದ್ದೀನಿ. ಎಣ್ಣೆ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಪ್ರತಿಯೊಂದು ಕೂಡ ಯಾವ ರೀತಿ ಬೆಂದ್ಕೊಂಡಿತ್ತು. ನೀವು ಇನ್ನೂ ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ಕೊಂಡ್ರೆ ಇನ್ನೂ ರುಚಿ ಹಾಗೆ ಕಲರ್ ಕೂಡ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಬರ್ತದೆ. ನೋಡಿ, ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಬನ್ ದೋಸೆ ಮಾಡ್ಕೊಂಡಿದ್ದೆ. ಪ್ರತಿಯೊಂದು ಕೂಡ ಎಲ್ಲೂ ಹಾಳಾಗದೆ ಈ ರೀತಿ ಒಳಗೆ ಹೊರಗಡೆಯಿಂದ ಗರಿ ಗರಿಯಾಗಿ ಒಳಗಡೆಯಿಂದ ಮಲ್ಲಿಗೆ ಹೂವಿನಷ್ಟೇ ಮೃದುವಾಗಿ ಬನ್ ದೋಸೆ ರೆಡಿಯಾಗಿರುತ್ತೆ. ಈ ದೋಸೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಥವಾ ಬ್ರೇಕ್ಫಾಸ್ಟಿಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.